ನಮಸ್ಕಾರ ಸ್ನೇಹಿತರೆ, ಎಲ್ಲ ರೈತರಿಗೂ ಕೂಡ ಭರ್ಜರಿ ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು. ಬೆಳೆ ಹಾನಿ ಪರಿಹಾರ ಜಮಾ ಆಗ್ತಾ ಇದೆ. ಒಂದು ಎಕರೆಗೆ ಎಂಟು ಸಾವಿರದ ಐದ್ನೂರವರೆಗೂ ಕೂಡ ಬೆಳೆ ಹಾನಿ ಪರಿಹಾರ ಹಣ ಜಮಾ ಆಗ್ತಕ್ಕಂಥದ್ದು. ಹವಾಮಾನ ಆಧಾರಿತ ಬೆಳೆ ಹಾನಿ ಪರಿಹಾರ ಕೂಡ ಜಮಾ ಆಗ್ತಾ ಇದೆ. ಪಿ ಎಂ ಕಿಸಾನ್ ಒಂದು ಫಸಲ್ ಬಿಮಾ ಯೋಜನೆಯಲ್ಲಿ ಯಾರು ಅರ್ಜಿಯನ್ನ ಸಲ್ಲಿಸಿದ್ರಿ, ಯಾರು ಇನ್ಸೂರೆನ್ಸ್ ಅನ್ನ ಮಾಡಿಸಿದ್ರಿ, ಸೊ ಅವ್ರಿಗೂ ಕೂಡ ಹಣ ಜಮಾ ಆಗ್ತಕ್ಕಂಥದ್ದು. ಸೊ ಈಗಾಗಲೇ ಬಹಳಷ್ಟು ರೈತರಿಗೆ ಮೆಸೇಜ್ ಕೂಡ ಬಂದಿದೆ. ಸೊ ನಿಮ್ಮ ನಿಮ್ಮ ಖಾತೆಗಳಿಗೆ ಹಣ ಜಮಾ ಆಗ್ತಾ ಇಲ್ಲ ಕೆಲವೊಂದಿಷ್ಟು ಜನರಿಗೆ. ಈ ಕಡೆ ಒಂದು ಫಸಲ್ ಬಿಮಾ ಯೋಜನೆಯಲ್ಲಿ ಹಣ ಆಲ್ಮೋಸ್ಟ್ ಕ್ಲಿಯರ್ ಆಗಿದೆ. ಆದ್ರೆ ಹವಾಮಾನ ಆಧಾರಿತ ಬೆಳೆ ವಿಮೆ ಏನಾಗಿದೆ, ಜಮಾ ಆಗ್ತಾ ಇರ್ಲಿಲ್ಲ. ಬೆಳೆ ವಿಮಾ ಕಂಪನಿಗಳು ಹಣವನ್ನ ಜಮಾ ಮಾಡ್ತಾ ಇರ್ಲಿಲ್ಲ. ಅದಕ್ಕೋಸ್ಕರ ಪ್ರತಿಭಟನೆಗಳು ಕೂಡ ನಡೆದಿದ್ವು. ಸೊ ಎಲ್ಲ ಕೂಡ ಮಾಹಿತಿಗಳನ್ನ ನಾವು ಒಂದೊಂದಾಗಿ ನೋಡ್ತಾ ಹೋಗೋಣ. ಬೆಳೆ ವಿಮೆ ಯಾವ ರೀತಿಯಾಗಿ ಹಣ ಜಮಾ ಆಗ್ತಾ ಇದೆ, ನಾವು ಜಮಾ ಆಗ್ಲಿಲ್ಲ ಅಲ್ಲ ಏನ್ ಮಾಡ್ಬೇಕು, ಪ್ರತಿಯೊಂದು ಮಾಹಿತಿಯನ್ನ ಒಂದೊಂದಾಗಿ ಬಿಡಿಸಿರ್ತಾ ಹೋಗ್ತೀನಿ. ಆದಷ್ಟು ವಿಡಿಯೋನ ಕೊನೆವರೆಗೂ ವಾಚ್ ಮಾಡಿದ್ರೆ ಪ್ರತಿಯೊಂದು ಮಾಹಿತಿ ಕ್ಲಿಯರ್ ಆಗಿ ಅರ್ಥ ಆಗುತ್ತೆ. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನೋಟಿಫಿಕೇಶನ್ ಪ್ರತಿಯೊಬ್ರು ಆಲ್ ಅಂತ ಸೆಟ್ ಮಾಡಿ, ಯಾಕಂದ್ರೆ ಮುಂದಿನ ದಿನಗಳಲ್ಲಿ ಬರ್ತಕ್ಕಂತಹ ಎಲ್ಲ ವಿಡಿಯೋಸ್ಗಳು ನಿಮಗೆ ನೋಟಿಫಿಕೇಶನ್ ಮುಖಾಂತರ ಬಂದು ತಲುಪತ್ತೆ. ಅಲ್ಲಿಂದ ಡೈರೆಕ್ಟ್ ಆಗಿ ವಿಡಿಯೋಸ್ ಗಳನ್ನ ನಾನು ನೋಡಬಹುದು. ಈಗ ಡೈರೆಕ್ಟ್ ಆಗಿ ನಾನ್ ಟಾಪಿಕ್ ಗೆ ಬಂದ್ಬಿಡ್ತೀನಿ ವೀಕ್ಷಕರೇ. ಈ ಒಂದು ಬೆಳೆ ವಿಮೆ ಹಣ ಏನು ನಿಮ್ಮ ಖಾತೆಗಳಿಗೆ ಬರ್ತಾ ಇದೆಯಲ್ಲ, ಸೊ ಈಗ ಕೆಲವೊಂದಿಷ್ಟು ಫಲಾನುಭವಿಗಳಿಗೆ ಆಲ್ರೆಡಿ ಬಂದಿದೆ, ಇನ್ನೇನ್ ಕೆಲವೊಂದಿಷ್ಟು ಫಲಾನುಭವಿಗಳು ಮಾತ್ರ ಬಾಕಿ ಇರ್ತಕ್ಕಂಥದ್ದು. ಸೊ ಯಾರು ಕೂಡ ವರಿ ಮಾಡ್ಕೊಳ್ಬೇಡಿ, ಲೇಟ್ ಆಗ್ತಾ ಇದೆ, ಆದ್ರೆ ನಿಮ್ಮ ಖಾತೆಗಳಿಗೆ ಕ್ಲಿಯರ್ ಆಗ್ತಾ ಇದೆ. ವಿಮಾ ಕಂಪನಿಗಳು ಏನ್ ಮಾಡ್ತಾ ಇದ್ವು, ಹಣ ಸರಿಯಾಗಿ ಹಣ ಜಮಾ ಆಗ್ತಾ ಇರ್ಲಿಲ್ಲ, ಬಿಡುಗಡೆ ಮಾಡ್ತಾ ಇರ್ಲಿಲ್ಲ. ಹೀಗಾಗಿ ಸಿರ್ಸಿಯಲ್ಲಿ ಕೂಡ ರೈತರು ಪ್ರತಿಭಟನೆಯನ್ನ ಮಾಡಿದ್ರು. ಪ್ರತಿಭಟನೆ ಮಾಡಿ ಅಲ್ಲಿ ಏನ್ ಹೇಳಿದ್ರಪ್ಪ ಅಂದ್ರೆ, ಮುಂದೆ ಒಂದು ಅವರ ನಿರ್ಧಾರವನ್ನ ಕೂಡ ಇಟ್ಟಿದ್ರು. ಒಂದು ವೇಳೆ ವಿಮಾ ಕಂಪನಿಗಳು ಹಣವನ್ನ ಸರಿಯಾಗಿ ಜಮಾ ಮಾಡ್ಲಿಲ್ಲಪ್ಪ ಅಂದ್ರೆ ನೀವು ಅದರಲ್ಲಿ ಬಡ್ಡಿ ಸಮೇತವಾಗಿ ಹಣವನ್ನ ಜಮಾ ಮಾಡಿ ಕೊಡ್ಬೇಕು ಅನ್ನುವಂತಹ ಮಾಹಿತಿಯನ್ನ ಕೊಟ್ರು. ಯಾಕಂದ್ರೆ ಎಲ್ಲ ಕಂಪನಿಗಳು ಕೂಡ ಹೇಳ್ತಾರೆ, ನಾವ್ ಎಷ್ಟು ದಿನ ಲೇಟ್ ಆಗಿ ಕಂತುಗಳನ್ನ ಕಟ್ತಾ ಇರ್ತೀವಿ, ಇ ಎಂ ಐ ಆಗಿರ್ಲಿ ಬೇರೆ ಬೇರೆ ಇನ್ನಿತರ ಸೌಲಭ್ಯಗಳಲ್ಲಿ. ಆ ಈ ಒಂದು ಸಮಾಜದ ವ್ಯವಸ್ಥೆ ಹೇಗಿದೆ ಅಂದ್ರೆ, ಹಣವನ್ನ ಸ್ವಲ್ಪ ಡಿಲೇ ಮಾಡಿ ಕಟ್ಟಿದ್ರೆ ಬಡ್ಡಿಯನ್ನ ವಿಧಿಸ್ತಾರೆ. ಆದ್ರೆ ಅವ್ರು ಲೇಟ್ ಆಗಿ ಕಟ್ಟಿದ್ರೆ, ನಮಗ್ ಕೊಟ್ಟಿದ್ರೆ, ಆದ್ರೆ ಅದರಲ್ಲಿ ಬಡ್ಡಿಯನ್ನ ಹಾಕೊಡೋದಿಲ್ಲ. ಸೊ ಹೀಗಾಗಿ ರೈತರು ಕೂಡ ಒಂದು ಒಳ್ಳೆಯ ನಿರ್ಧಾರವನ್ನ ಮುಂದಿಟ್ಟರು. ವಿಮಾ ಕಂಪನಿಗಳು ಎಷ್ಟು ದಿನ ಡಿಲೇ ಮಾಡ್ತಾರೆ, ಲೇಟ್ ಮಾಡ್ತಾರೆ, ಅಷ್ಟು ನಮಗೆ ಬಡ್ಡಿಯನ್ನ ಹಾಕಿ ಕೊಡಬೇಕು ಅನ್ನುವಂತಹ ಮಾಹಿತಿಯನ್ನ ಮುಂದೆ ಇಟ್ರು. ಸೊ ಇದೊಂದು ಒಳ್ಳೆಯ ವಿಚಾರ ಇತ್ತು ರೈತರಲ್ಲಿ. ಯಾಕಂದ್ರೆ ಆ ತಮ್ಮ ತಮಗಾದ್ರೆ ಹೆಚ್ಚಿನ ಬಡ್ಡಿಯನ್ನ ವಿಧಿಸೋದು, ಆದ್ರೆ ತಾವು ಕೊಡುವಂತಹ ಸಂದರ್ಭದಲ್ಲಿ ಆ ಎಷ್ಟಿರುತ್ತೆ ಅಷ್ಟೇ ಕೊಡೋದು, ಆದ್ರೆ ಸಿಕ್ಕಾಪಟ್ಟೆ ಲೇಟ್ ಮಾಡಿ ಕೂಡ ಕೊಡೋದು, ಈ ರೀತಿ ನಡೆಸ್ತಾ ಇದ್ರು. ಹೀಗಾಗಿ ಅವಾಗ ಹಿಡ್ಕೊಂಡು ಸರಿಯಾಗಿ ಹಣ ಜಮಾ ಮಾಡ್ಲಿಕ್ಕೆ ಪ್ರಾರಂಭ ಮಾಡುದು ವಿಮಾ ಕಂಪನಿಗಳು. ಆಲ್ರೆಡಿ ನಿಮ್ಮ ಖಾತೆಗಳಿಗೆ ಹಣ ಜಮಾ ಆಗ್ಲಿಕ್ಕೆ ಪ್ರಾರಂಭವಾಗಿನೇ ಬಹಳ ದಿನ ಆಯ್ತು. ಇನ್ನು ಕೆಲವೊಂದಿಷ್ಟು ಫಲಾನುಭವಿಗಳು ಮಾತ್ರ ಬಾಕಿ ಇರ್ತೀರಿ. ಇನ್ನು ಬೆಳೆ ಇನ್ಸೂರೆನ್ಸ್, ಫಸಲ್ ಬಿಮಾ ಯೋಜನೆಯಲ್ಲಿ ಅರ್ಜಿಯನ್ನ ಸಲ್ಲಿಸ್ತಕ್ಕಂಥವರಿಗೆ ಆಲ್ರೆಡಿ ಹಣ ಜಮಾ ಆಗಿದೆ. ನಿಮ್ಮ ಬೆಳೆಯ ಆಧಾರದ ಮೇಲೆ ಹಣ ಜಮಾ ಆಗ್ತಾ ಇರತ್ತೆ. ನೀವು ಇನ್ಸೂರೆನ್ಸ್ ಮಾಡಿಸಿದವರಿಗೆ ಮಾತ್ರ ಹಣ ಜಮಾ ಆಗ್ತಾ ಇರತ್ತೆ. ಯಾರು ನಿಮ್ಮ ಬೆಳೆ ವಿಮಾ ಈಗ ಆ ಮಾವು ಬೆಳೆಗಳ ಮೇಲೆ ಇಂತಿಷ್ಟ ಅಂತ ಹೇಳ್ಬಿಟ್ಟಿರತ್ತೆ, ತೆಂಗು ಬೆಳೆಗಳ ಮೇಲೆ ಇಂತಿಷ್ಟ ಅಂತ ಹೇಳ್ಬಿಟ್ಟಿರತ್ತೆ, ದ್ರಾಕ್ಷಿ ಬೆಳೆಗಳ ಮೇಲೆ ಇಂತಿಷ್ಟ ಅಂತ ಹೇಳಿರುತ್ತೆ. ನಿಮ್ಮ ಬೆಳೆಗಳ ಆಧಾರದ ಮೇಲೆ ನಿಮಗೆ ಹಣ ಜಮಾ ಆಗ್ತಾ ಇರತ್ತೆ. ಇದು ನಿಮ್ಮ ತಲೆಯಲ್ಲಿರ್ಲಿ. ಇನ್ನು ಈ ಒಂದು ಎಲ್ಲಾ ಯೋಜನೆಗಳನ್ನ ರೈತರಿಗೆ ಸಂಬಂಧಪಟ್ಟಂತಹ ಪಿ ಎಂ ಕಿಸಾನ್ ಆಗಿರ್ಲಿ, ಬರ ಪರಿಹಾರ, ಬೆಳೆ ಪರಿಹಾರ, ಹವಾಮಾನ ಆಧಾರಿತ ಬೆಳೆ ವಿಮೆ, ಈ ರೀತಿ ಸಾಕಷ್ಟು ಯೋಜನೆಗಳು ನಿಮಗೋಸ್ಕರ ಬರ್ತಾನೆ ಇರ್ತವೆ. ಸೊ ಈ ಎಲ್ಲ ಯೋಜನೆಗಳನ್ನ ನೀವು ಸಂಪೂರ್ಣವಾಗಿ ಪಡಿಬೇಕಪ್ಪ ಅಂದ್ರೆ ನೀವೇನ್ ಮಾಡ್ಬೇಕು? ನಿಮ್ಮ ಹತ್ರ ನೀವು ಎಲ್ಲ ಅರ್ಜಿ ಸಲ್ಲಿಸಿರ್ತೀರಿ, ಆದ್ರೂ ಸಹಿತ ನಿಮಗೆ ಹಣ ಜಮಾ ಆಗೋದಿಲ್ಲ. ಯಾಕಂದ್ರೆ ಪಹಣಿಗೆ ಆಧಾರ್ ಕಾರ್ಡ್ ಲಿಂಕ್ ಮಾಡಿಸ್ಕೊಳ್ಳೋದು ರೈತರಿಗೆ ಬಹಳ ಮುಖ್ಯವಾಗಿರುವಂತದ್ದು. ಹೋಗ್ಲಪ್ಪ, ನಮ್ಗೆ ಯಾವುದೇ ಯೋಜನೆಗಳೇ ಬೇಡ ಅಂತ ಹೇಳೋದಾದ್ರೆ ನೀವು ಪಹಣಿಗೆ ಆಧಾರ್ ಕಾರ್ಡ್ ಲಿಂಕ್ ಮಾಡಿಸ್ಲೇಬೇಕ್ರೇನ್ರಿ, ಯಾವಾಗಾದ್ರೂ ಮಾಡಿಸ್ಲೇಬೇಕು. ಯಾಕಂದ್ರೆ ನಿಮ್ಮ ಆಸ್ತಿ ಪಾಸ್ತಿಗಳು ನಿಮ್ಮ ಪ್ರೊಟೆಕ್ಟ್ ನಲ್ಲಿ ಇರ್ಬೇಕಪ್ಪ, ಯಾವನು ಅದನ್ನ ಲಪ್ಟಾಯಿಸ್ಕೊಂಡು ಹೋಗ್ಬಾರ್ದು. ಈ ರೀತಿ ಆಗ್ಬಾರ್ದಪ್ಪ ಅಂದ್ರೆ ನೀವು ಈ ಒಂದು ಪಹಣಿಗೆ ಆಧಾರ್ ಕಾರ್ಡ್ ಲಿಂಕ್ ಮಾಡಿಸ್ಕೊಳ್ಳೋದು ಅತಿ ಅವಶ್ಯಕ ಆಗಿದೆ. ಇದು ನಮ್ಮ ರಾಜ್ಯದ ಆ ಒಂದು ಕಂದಾಯ ಇಲಾಖೆ ಸಚಿವರಾದಂತಹ ಕೃಷ್ಣ ಬೈರೇಗೌಡ ಅವರು ಕೂಡ ಹೇಳಿದ್ದಾರೆ, ಕೇಂದ್ರ ಸರ್ಕಾರವೂ ಕೂಡ ಹೇಳಿದೆ, ರಾಜ್ಯ ಸರ್ಕಾರವೂ ಕೂಡ ಹೇಳಿದೆ. ಹೀಗಾಗಿ ಪ್ರತಿಯೊಬ್ಬರು ಕೂಡ ರೈತರಿಗೆ ಮುಖ್ಯವಾಗಿ ಹೇಳ್ತಾ ಇದ್ದೀನಿ, ನಾನು ರೈತರಿಗೆ ಸಂಬಂಧಪಟ್ಟಂತಹ ವಿಡಿಯೋಸ್ ಗಳಲ್ಲಿ ಹೇಳ್ತಾನೆ ಇರ್ತೀನಿ, ಪಹಣಿಗೆ ಆಧಾರ್ ಕಾರ್ಡ್ ಲಿಂಕ್ ಮಾಡಿಸಿ. ಈ ಲಿಂಕ್ ಮಾಡಿಸದ ಕಾರಣಕ್ಕಾಗಿ ಸಾಕಷ್ಟು ರೈತರು ತಮ್ಮ ಆಸ್ತಿ ಪಾಸ್ತಿಗಳನ್ನ ಕಳ್ಕೊಂಡಿರುವಂತಹ ಉದಾಹರಣೆಗಳಿದಾವೆ. ಸಾಕಷ್ಟು ಜಿಲ್ಲೆಗಳಲ್ಲಿ ಈ ರೀತಿ ಪ್ರಕರಣಗಳು ದಾಖಲೆ ಆಗಿದ್ದಾವೆ. ಹೀಗಾಗಿ ಕಂದಾಯ ಇಲಾಖೆ ಸಚಿವರಾದಂತಹ ಕೃಷ್ಣ ಬೈರೇಗೌಡ ಅವರು ಇದು ಅಪ್ಡೇಟ್ ಅನ್ನ ಟ್ವಿಟರ್ ನಲ್ಲಿ ಕೂಡ ಪೋಸ್ಟ್ ಮಾಡಿದ್ರು. ನಾನು ನನ್ನ ಆಧಾರ್ ಕಾರ್ಡ್ ಅನ್ನ ನನ್ನ ಪಹಣಿಗೆ ಲಿಂಕ್ ಮಾಡಿಸಿದೀನಿ, ನೀವು ಕೂಡ ಮಾಡಿಸ್ಕೊಳ್ಳಿ, ನಿಮ್ಮ ಆಸ್ತಿಗೆ ನೀವೇ ಹಕ್ದಾರರಾಗಿರಿ ಅಂತ ಹೇಳ್ಬಿಟ್ಟು ಅಪ್ಡೇಟ್ ಕೊಟ್ಟಿದ್ರು. ಆದ್ರೆ ಟ್ವಿಟರ್ ಹೆಚ್ಚಾಗಿ ಬಹಳಷ್ಟು ಜನ ಯೂಸ್ ಮಾಡೋದಿಲ್ಲ. ಅದಕ್ಕೋಸ್ಕರ ನಾನು ಇಲ್ಲಿ ಹಿಂದಾನೆ ಹೇಳ್ತಾ ಇದ್ದೀನಿ ನಿಮಗೆ, ಆದಷ್ಟು ಪ್ರತಿಯೊಬ್ರು ಕೂಡ ಪಹಣಿಗೆ ಆಧಾರ್ ಕಾರ್ಡ್ ಲಿಂಕ್ ಮಾಡಿಸ್ಕೊಳ್ಳೋದನ್ನ ಮರಿಬೇಡಿ. ಹಾಗಾದ್ರೆ ಲಿಂಕ್ ಹೇಗ್ ಮಾಡಿಸ್ಕೊಳ್ಳೋದು ಅಂತ ನೀವು ಕೇಳ್ಬೋದು. ಪಹಣಿಯನ್ನ ತೆಗೆದುಕೊಂಡು ಹೋಗಿ ಆಧಾರ್ ಕಾರ್ಡ್ ಅನ್ನ ತೆಗೆದುಕೊಳ್ಳಿ, ಅದೇ ರೀತಿಯಾಗಿ ನಿಮ್ಮ ಪಾಸ್ಪೋರ್ಟ್ ಸೈಜ್ ಫೋಟೋವನ್ನ ತೆಗೆದುಕೊಳ್ಳಿ, ನಿಮ್ಮ ಮೊಬೈಲ್ ಸಂಖ್ಯೆಯನ್ನ ತೆಗೆದುಕೊಳ್ಳಿ, ಈ ಎಲ್ಲ ಡಾಕ್ಯುಮೆಂಟ್ಸ್ ಗಳನ್ನ ತೆಗೆದುಕೊಂಡು ನಿಮ್ಮ ಒಂದು ಊರಿನಲ್ಲಿ ಗ್ರಾಮ ಪಂಚಾಯಿತಿ ಅಂತ ಇರತ್ತೆ, ಗೊತ್ತಿರದೆ ಆ ಒಂದು ಗ್ರಾಮ ಪಂಚಾಯಿತಿಗೆ ಹೋಗಿ ನೀವು ಗ್ರಾಮ ಲೆಕ್ಕಾಧಿಕಾರಿಗಳ ಹತ್ರ ಹೋಗಿ ನೀವು ಪಹಣಿಗೆ ಆಧಾರ್ ಕಾರ್ಡ್ ಅನ್ನ ಲಿಂಕ್ ಮಾಡಿಸಿದ್ರೆ ನಿಮ್ದು ಎಲ್ಲ ಕ್ಲಿಯರ್ ಆಗಿರತ್ತೆ ಡಾಕ್ಯುಮೆಂಟ್ಸ್ ಗಳು. ಅದನ್ನ ಮುಖ್ಯವಾಗಿ ಮಾಡಿಸ್ಕೊಳ್ಳಿ. ಇದು ಬರೀ ನಿಮ್ಮ ಸ್ಕೀಮ್ಸ್ ಗಳಿಗೆ ಅಷ್ಟೇ ಅಲ್ಲ, ನಿಮ್ಮ ಆಸ್ತಿ ಪಾಸ್ತಿಗಳನ್ನ ಪ್ರೊಟೆಕ್ಟ್ ಮಾಡುವಂತಹ ಕೆಲಸ ಆಗಿರತ್ತೆ. ಸೊ ನೋಡಿ, ಬೆಳೆ ವಿಮೆ ಯಾರಿಗೆ ಜಮಾ ಆಗಿಲ್ಲ ವರಿ ಮಾಡ್ಕೊಳ್ಳುವಂತ ಅವಶ್ಯಕತೆ ಇಲ್ಲ. ಇನ್ನೇನು ಉಳಿದ್ರು ಬಹಳಷ್ಟು ಜನ ಏನು ಉಳಿದಿಲ್ಲ, ಕೆಲವೊಂದಿಷ್ಟು ಫಲಾನುಭವಿಗಳು ಉಳಿದಿದ್ದಾರೆ, ಅವರಿಗೂ ಕೂಡ ಜಮಾ ಆಗಿ ಕ್ಲಿಯರ್ ಆಗತ್ತೆ ಅಂತ ಹೇಳ್ಬಿಟ್ಟು ಸರ್ಕಾರದಿಂದ ಅಪ್ಡೇಟ್ ಸಿಕ್ಕಿದೆ. ಇಷ್ಟು ನಿಮಗೆ ಲೇಟೆಸ್ಟ್ ಆಗಿ ಅಪ್ಡೇಟ್ ಕೊಡಬೇಕಾಗಿತ್ತು, ಕೊಟ್ಟಿದ್ದೀನಿ. ನೆಕ್ಸ್ಟ್ ಮೈಕ್ ಲಿಸನ್ ಬೈ ಬಿಡಿಗರ್ ಫ್ರೆಂಡ್ಸ್.